ಮುಕ್ತವಾಗಿ ಸಮಾಜದಿಂದ ಗೆದ್ದು ಬಂದಂಥ ಸಮಾಜ ಸೇವೆ ಮಾಡಿದ ಅನೇಕ ಮಹನೀಯರ ಸಮ್ಮುಖದಲ್ಲಿ ಒಂದು ಚಿಕ್ಕ ಕಾರ್ಯಕ್ರಮ ಇವತ್ತು. ನಾನಂತೂ ನಿರೀಕ್ಷೆ ಮಾಡಿರಲಿಲ್ಲ ಇಷ್ಟು ಬದ್ಧತೆಯಿಂದ, ಇಷ್ಟು ಶಿಸ್ತುಬದ್ಧವಾಗಿ ನನ್ನ ಸಮಾಜದ, ನನ್ನ ಮಠದ ಕಾರ್ಯಕ್ರಮ, ಸ್ವಾಮೀಜಿಗಳ ಮಾದ ಚೆನ್ನಯ್ಯ ಸೇವಾ ಸಮಿತಿಯ ಅದರ ಒಂದು ಆಶ್ರಯದಲ್ಲಿ ಅನೇಕ ಮಹನೀಯರು ಒಳಗಡೆಗೆ, ಅನೇಕ ಮಹನೀಯರಿಗೆ ಇರೋದು ಇವತ್ತು ಒಳ ಮೀಸಲಾತಿ. ಆದರೂ ನಮ್ಮ ಸಮಾಜದ ಒಂದು ವಿಶೇಷವಾದಂಥ ಮಾರ್ಗದರ್ಶನವನ್ನ 2 ದಶಕಗಳಿಂದ ಶ್ರೀ ಶಿವಮೂರ್ತಿ ಮಾಧವ ಚೆನ್ನಯ್ಯ ಗುರುಪೀಠದ ಮುಖಾಂತರ ತಂದೆ ಆದಂಥ ಮಾರ್ಗದರ್ಶನ ಸೇವೆಯನ್ನ ಇಡೀ ರಾಜ್ಯದ ರಾಜಕಾರಣಿಗಳ ಮತ್ತು ರಾಜಕೀಯ ಪಕ್ಷಗಳ ಮಾದಿಗರ ಕೇಂದ್ರಬಿಂದುವಾಗಿ ಚಿತ್ರದುರ್ಗದಲ್ಲಿ ಪ್ರಾರಂಭ ಮಾಡಿರ್ತಕ್ಕಂಥ ಮಾಧವ ಚೆನ್ನಯ್ಯ ಸ್ವಾಮೀಜಿಗಳ ಪಾದಗಳಿಗೆ ವಂದಿಸ್ತಾ ನಾನು ಅವರಿಗೆ ಮತ್ತು ಅವರ ಹಿಂದೆ ಅನೇಕ ಮಹಾಶಕ್ತಿಗಳಿವೆ. ಈ ಸಮಾಜವನ್ನು ಯಾವ ರೀತಿ ಒಗ್ಗೂಡಿಸ್ಬೇಕು, ಏನಾಗ್ತಾ ಇದೆ ಅಂತೇಳಿ ಅಂತ ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲರಿಗೂ ವಂದಿಸಿ ಇರ್ತಕ್ಕಂಥ ವಿಶೇಷವಾಗಿ ಎಲ್ಲರ ಕೇಂದ್ರೀಕೃತ ಆಗಿರೋದು ಕೆ.ಎಚ್. ಮುನಿಯಪ್ಪನವರ ಬಗ್ಗೆ. ಮಾಜಿ ಮಂತ್ರಿಗಳು, ಹೋರಾಟಗಾರರು ಮುನಿಯಪ್ಪನವರು ಇರ್ಬೋದು, ಮೂರ್ತಿಯವರು ಇರ್ಬೋದು, ಅನೇಕ ಮಾಜಿ ಶಾಸಕರು, ಅನೇಕ ಹೋರಾಟಗಾರರು ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಇವತ್ತು 2 ಮುಖ್ಯವಾದ ವಿಚಾರ. ಒಂದು, ಕರ್ನಾಟಕ ರಾಜ್ಯದಲ್ಲಿ ಮಾದಿಗರ ಮಠ ಇದೆ, ಯಾರಿಗುಂಟು ಯಾರು ಸಿಗ್ಲಿಲ್ಲ. ಮಠದ ಮುಖಾಂತರ, ಮಾಧವ ಚೆನ್ನಯ್ಯ ಸ್ವಾಮೀಜಿಗಳ ಮುಖಾಂತರ ಈ ರಾಜ್ಯದ ಮಾದಿಗರು ವಾಸ ಮಾಡಿರ್ತಕ್ಕಂಥ ಅನೇಕ ಮಠ ನಮ್ಮ ಸಮುದಾಯದ ಬಂಧುಗಳ ಮಧ್ಯೆ ಸಂಪರ್ಕ ಸಾಧನೆ ಆಗಿದೆಯೋ ಇಲ್ವೋ, ಮಾದಿಗರ ಅಸ್ತಿತ್ವದ ಬಗ್ಗೆ ಜನಜಾಗೃತಿ ಆಗಿದೆಯೋ ಇಲ್ವೋ, ಮಾದಿಗರನ್ನ ಮಾದಿಗ ಸಿದ್ಧಾಂತಗಳ ಬಗ್ಗೆ ಅಥವಾ ಮಾದಿಗರ ಸೇವೆಯ ಬಗ್ಗೆ ಮಾದಿಗರ ಸಮುದಾಯಗಳ ಅವರ ಬಾಗಿಲಿಗೆ ಹೋಗಿದೆಯೋ ಇಲ್ವೋ, ಆ ದಿಕ್ಕಿನಲ್ಲಿ ಒಂದು ಚಿಂತನ ಮಂಥನ ಕಾರ್ಯಕ್ರಮ ಇದೆ ಮೊಟ್ಟ ಮೊದಲಿಗೆ. ಅದರ ದೃಷ್ಟಿಯಲ್ಲಿ ಮಾದರ ಚೆನ್ನಯ್ಯ ಸೇವಾ ಸಮಿತಿಯನ್ನು ಮಾಡಿ ಅದರ ಕಾರ್ಯಚಟುವಟಿಕೆ ಯಾವ ರೀತಿ ಇರಬೇಕು, ಆ ಕಾರ್ಯಚಟುವಟಿಕೆ ಮುಖಾಂತರ ಇಡೀ ರಾಜ್ಯದಲ್ಲಿರ್ತಕ್ಕಂಥ 49 ಸಮುದಾಯಗಳಿಗೆ ಸಮುದಾಯದ ಮಾದಿಗರ ಹೃದಯನ ನಾವು ತಲುಪಬಹುದಾ?
ಯಾವ ಕಾರ್ಯಕ್ರಮಗಳನ್ನು ಹಮ್ಮಿಕೊಬೋದು ರಾಜ್ಯದಲ್ಲಿ ಒಂದು ಭಾಗ ಆದರೆ, ಇಡೀ ರಾಜ್ಯದ ಮಾದಿಗರ 30 ವರ್ಷಗಳ ಹೋರಾಟ. ಇಲ್ಲಿರ್ತಕ್ಕಂಥ ಅವರು ನಾಲ್ಕೈದು ಜನ ಮಾತ್ರ ಮಳೆಯಲ್ಲಿ ನೆಂದಿದ್ದಾರೆ ಹೋರಾಟ ಮಾಡಿ. ನಾಲ್ಕೈದು ಜನ ಅಷ್ಟೇ ಅಲ್ವಲ್ಲ ಸರ್? ಮಳೆಯಲ್ಲಿ ನೆಂದಿರೋದು, ಬಿಸಿಲಿಗಿರೋದು, ಲಾಠಿ ಏಟ್ ತಿಂದಿರೋದು. ನಾವ್ಯಾರು, ನಾನಂತೂ ಲಾಠಿ ಏಟ್ ತಿಂದಿಲ್ಲ, ಬಿಸಿಲಲ್ಲಿ ಕುತ್ಕೊಂಡಿಲ್ಲ, ಅದು ವೇದಿಕೆ ಮೇಲೆ ನಾಯಕ ಏಟು ತಿಂದವರು ಬೆಳಿಗ್ಗೆ ಎದ್ದು ಮನೆ ಮನೆ ಹಳ್ಳಿ ಹಳ್ಳಿಗೆ ಓಡಿ ಈ ಒಳ ಮೀಸಲಾತಿ ಬಗ್ಗೆ ಹೋರಾಟ ಮಾಡಬೇಕು, ರಾಜ್ಯ ಸರ್ಕಾರದ ಕಣ್ಣನ್ನು ತೆರೆಸಬೇಕು. ಅನೇಕ ರಾಜಕೀಯ ಪಕ್ಷಗಳು ತಮ್ಮ ಪ್ರಣಾಳಿಕೆಯಲ್ಲಿ, ತಮ್ಮ ತಮ್ಮ ಪ್ರಣಾಳಿಕೆಗಳಲ್ಲಿ, ನಾವು ಈ ವರ್ಷ ಒಳ ಮೀಸಲಾತಿ ಕೊಡ್ತೀವಿ, ಓಟ್ ಹಾಕ್ರಿ, ಓಟ್ ಹಾಕಂತ ಮನೆ ಈ ರಾಜ್ಯದ ಮಾದಿಗ ಮುಖಂಡರನ್ನ ಅವರಿಗೆ ಮಂಕುಬೂದಿ ಇರಿಸಿ ಓಟ್ ಹಾಕ್ಸ್ಕೊಂಡು ರಾಜಕೀಯ ಪಕ್ಷಗಳು ಇದೆ. ನಾವು ಅದೇ ರೀತಿ ಓಟು ಹಾಕಿದ್ದೀವಿ. ಯಾರೋ ನಮ್ಮ ನಾಯಕ ಬರ್ತಾನೆ, ಹೇಳ್ತಾನೆ, ಪ್ರಣಾಳಿಕೆಯಲ್ಲಿ ಹಾಕ್ಬಿಟ್ಟಿದ್ದಾರೆ. ನಾನು ಭಾಷಣ ಮಾಡಿದ್ದೀನಿ ರೀ, ನಮ್ಮ ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಒಳ ಮೀಸಲಾತಿ ಕೊಡ್ತೀವಿ ಅಂತೇಳಿ ಓಟ್ ಹಾಕಿದ್ದೀರ. ಮಂತ್ರಿ ಆಗಿದ್ದೆ, ಲಕ್ಷಾಂತರ ಜನ ಸೆಲ್ಯೂಟು, ಸರ್ಕಾರದ ಅನೇಕ ಸವಲತ್ತುಗಳು. ಯಾರನ್ನು ವಂಚನೆ ಮಾಡಿ? ನಮ್ಮ ಅಪ್ಪ ಅಮ್ಮನ ವಂಚನೆ ಮಾಡಿ, ನಮ್ಮ ಅಣ್ಣ ತಮ್ಮಂದಿರಿಗೆ ಮೋಸ ಮಾಡಿ, ನಮ್ಮ ಅಣ್ಣ ತಮ್ಮಂತರ ದಿಕ್ಕು ತಪ್ಪಿಸಿ ನಾನು ರಾಜಕಾರಣಿಯಾಗಿದ್ದೆ. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತ ಹೇಳಿದ್ರೆ, 30 ವರ್ಷಗಳಿಂದ 15-20 ವರ್ಷಗಳು ಯಾವ್ಯಾವ ರಾಜಕೀಯ ಪಕ್ಷ ಪ್ರಣಾಳಿಕೆ ಹೇಳಿ ಅದರ ಬಗ್ಗೆ ಒಬ್ಬೇ ಒಬ್ಬ ರಾಜಕಾರಣಿ ಸದನದಲ್ಲಿ, ಇನ್ಕ್ಲೂಡಿಂಗ್ ಮುಖ್ಯಮಂತ್ರಿಗಳು, ಎಲ್ಲ ಪೇಪರ್ನಲ್ಲಿ ಹೇಳಿರ್ಬೋದು, ಸಾರ್ವಜನಿಕ ಸಭೆಗಳಲ್ಲಿ ಹೇಳಿರಬಹುದು, ಸದನದಲ್ಲಿ ಘೋಷಣೆ ಆಗಲಿಲ್ಲ. ಯಾವುದೇ ಮುಖ್ಯಮಂತ್ರಿ ಸದನದಲ್ಲಿ ಒಬ್ಬ ಸರ್ಕಾರದ ಮುಖ್ಯಮಂತ್ರಿಯಾಗಿ, ಸಮಾಜ ಕಲ್ಯಾಣ ಮಂತ್ರಿಯಾಗಿ ಒಳ ಮೀಸಲಾತಿಯನ್ನೇ ಜಾರಿಗೆ ತರ್ತೇನೆ, ನನ್ನ ಪ್ರಣಾಳಿಕೆಯಲ್ಲಿ ಕೊಟ್ಟಿದ್ರೆ ಓಟ್ ಹಾಕಿದ್ದೀರಾ ಅಂತೇಳಿ ಯಾರು ಹೇಳಿಲ್ಲ ರೀ. ಬಹಳ ವಿಶ್ವಾಸ ಇದೆ, ಇಲ್ಲದ್ರೆ ಅವ್ರ ಜೊತೆ ಮಾತಾಡೋಣ ಇಟ್ಕೊಂಡಿದ್ದೆ, ಬಹಳ ಚರ್ಚೆಗಳನ್ನ ಮಾಡಿದ್ದೇನೆ, ಏನಾಗ್ತದೆ ಅಂತೇಳಿ. ಇವತ್ತು ಎರಡು ಪ್ರಶ್ನೆ, ಒಂದು ಮುಗಿಸ್ಬಿಡ್ತೀನಿ. ತಮ್ಮನ್ನು ಪ್ರಾರ್ಥನೆ ಮಾಡ್ತಾನೆ. ಅನೇಕ ಅಪಸ್ವರಗಳನ್ನ ಹೇಳ್ತಾರೆ, ಸ್ವಾಮೀಜಿಗಳು ಹೊರಗಡೆ ಬರೋದಿಲ್ಲ, ಸ್ವಾಮೀಜಿಗಳ ಕಾರ್ಯವೈಖರಿ ಏನು, ಇದನ್ನ ಕೇಳಿದಂತ ಸ್ವಾಮೀಜಿಗಳು ಈ ರಾಜ್ಯದಲ್ಲಿ ಮಠವನ್ನ ಈ ರಾಜ್ಯದ ಮಾದಿಗರು ವಾಸ ಮಾಡ್ತಾ ಇರ್ತಕ್ಕಂಥ ಮಾದಿಗರ ಹೃದಯದ ಬಳಿ ಹೋಗ್ಬೇಕು, ಅವ್ರ ಮನೆ ಬಾಗಿಲಿಗೆ ಹೋಗ್ಬೇಕು ಅಂತೇಳಿ ಆ ದಿಕ್ಕಲ್ಲಿ ಅನೇಕ ಜಿಲ್ಲೆಗಳಲ್ಲಿ ಸೇವಾ ಸಮಿತಿ ಅಧ್ಯಕ್ಷರನ್ನ ಮಾಡಿದ್ದಾರೆ, ಪ್ರಧಾನ ಕಾರ್ಯದರ್ಶಿಗಳನ್ನು ಮಾಡಿದ್ದಾರೆ, ಕಮಿಟಿಗಳನ್ನು ಮಾಡಿದ್ದಾರೆ. ನಾನು ಪ್ರಾರ್ಥನೆ ಮಾಡ್ತೇನೆ, ನಿಮ್ಮ ದೂರದೃಷ್ಟಿಯಲ್ಲಿ ಮಾದಿಗರು ಈ ರಾಜ್ಯದಲ್ಲಿ ಸಮಾಜ ಸೇವೆಯನ್ನ ಮಾಡ್ತಾರೆ.
ಮಾದಿಗ ಉಪಜಾತಿಗಳು ಜಾಗೃತ ಆಗಿದ್ದಾರೆ. ಮಾದಿಗರಿಗೆ ಆಗಿರ್ತಕ್ಕಂಥ ಈ ರಾಜ್ಯದಲ್ಲಿ ಅನೇಕ ದಶಕಗಳಿಂದ ಇಲ್ಲದೆ ಇರ್ತಕ್ಕಂಥ ಒಂದು ಮಠ, ಮಾದಿಗರಿಗೆ ಮಾರ್ಗದರ್ಶನ ಮಾಡುವಂತ ದುರ್ಗದಲ್ಲಿ ಮಠ ಇದೆ. ಸ್ವಾಮೀಜಿಗಳು ಜೀವಂತವಾಗಿದ್ದಾರೆ. ಸ್ವಾಮೀಜಿಗಳು ಯಾವುದೇ ಮೂಲೆಯಲ್ಲಿ ಸಮಾಜದ ಈ ಸೇವಾ ಸಮಿತಿಯ ಕಾರ್ಯಕರ್ತರ ಪಡೆ ಕರೆದು ಸಮಯವನ್ನು ಕೊಡಬೇಕು. ಇಡೀ ಆ ಭಾಗದಂತ ಹೆಣ್ಮಕ್ಳಿಗೆ ಶೈಕ್ಷಣಿಕ ಕ್ರಾಂತಿ ಮತ್ತು ಸಾಮಾಜಿಕ ಕ್ರಾಂತಿಯ ಬಗ್ಗೆ ಜಾಗೃತಿಯನ್ನ ಮೂಡಿಸಬೇಕು. ಅಥವಾ ಆ ಭಾಗದಲ್ಲಿರ್ತಕ್ಕಂಥ ಅನೇಕ ಮಹನೀಯರಿಗೆ ಮಾದಿಗರು, ಮಾದಿಗರ ಮಠ ಅಂದ್ರೆ ಪರಿಚಯ ಮಾಡಿಕೊಡ್ಬೇಕು. ಈ ನಿಟ್ಟಿನಲ್ಲಿ ಕಾರ್ಯಕ್ರಮಗಳು ರೂಪಿಸ್ಕೊಬೇಕು ಅನ್ನೋದಕ್ಕೆ ಇವತ್ತು ಮುಖ್ಯ ಉದ್ದೇಶ. ಅಷ್ಟೇನಲ್ಲ ಸ್ವಾಮೀಜಿ, ಉದ್ದೇಶನೇ ಮೊದಲು ಅದು. ಯಾಕೆ ಅಂತ ಕೇಳಿದ್ರೆ, ಭವಿಷ್ಯದ ಹೋರಾಟಗಳಿಗೆ ನಮ್ಮ ಶಕ್ತಿಯನ್ನು ವೃದ್ಧಿ ಮಾಡ್ಕೊಳ್ಳೋದಕ್ಕೆ, ಭವಿಷ್ಯದ ಹೋರಾಟಗಳಿಗೆ ನಮ್ಮ ಸಂಘಟನಾ ಶಕ್ತಿ, ನಮ್ಮ ಐಡೆಂಟಿಟಿಗಾಗಿ ಈ ಕಾರ್ಯಕ್ರಮಗಳನ್ನ ಮಾಡಬೇಕು, ಮಾಡ್ತಾ ಹೋಗ್ಬೇಕು. ಅದು ಕೇವಲ ತಮ್ಮ ಮನೆಯ ಪರಿಸರಕ್ಕೆ ಮಾತ್ರ ಸೀಮಿತ ಆಗಬಾರದು. ಆ ಬಡಾವಣೆಯ, ಆ ಪಂಚಾಯಿತಿಯ, ಆ ತಾಲೂಕಿನ, ಆ ಜಿಲ್ಲೆಯ ಕಾರ್ಯಕರ್ತರ, ಅಂದ್ರೆ ಸೇವಾ ಸಮಿತಿಯ ಟ್ರಸ್ಟ್ನ ಮಾದಿಗ ಕಾರ್ಯಕರ್ತರ, ಮಾದಿಗ ಸೇವಾ ಸಮಿತಿಯ ಒಂದು ದಂಡನ್ನ ನಿರ್ಮಾಣ ಮಾಡೋದಕ್ಕೆ ತಾವಿವತ್ತು ಪಣ ತೊಡಬೇಕು. ಅದನ್ನ ಭಿಕ್ಷೆ ಬೇಡೋದಕ್ಕೆ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದು ಭಿಕ್ಷೆ ಯಾಕೆ ಭಿಕ್ಷೆ ಅಂತ ಹೇಳಿದ್ರೆ, ಈ ರಾಜ್ಯದಲ್ಲಿ ಅನೇಕ ಮೇಲ್ವರ್ಗದ ಮಠಾಧೀಶರು ಈ ದೇಶದ ಸಂಪತ್ತನ್ನ ಒಕ್ಸವ್ರು ವಕ್ಫ್ ಮಂಡಳಿ ಯಾಕೆ ನಿರ್ಧಾರ ಮಾಡ್ತೇಳಿ, ವಕ್ಫ್ ಮಂಡಳಿ ವಕ್ಸ್ ಇದೆಯಲ್ಲ, ಮಂಡಳಿ ಬೋರ್ಡ್ ಇದೆಯಲ್ಲ, ಅದು ನೇರವಾಗಿ ಸವಾಲಾಕಿ ಭೂಮಿಯನ್ನ ಮಾಡ್ಕೊಂಡ್ರು. ಯಾರು ಗೊತ್ತಿಲ್ಲದೆ ಮೇಲ್ವರ್ಗದ ಮಠಾಧೀಶರು ಲಕ್ಷಾಂತರ ಮಠಗಳನ್ನ, ಲಕ್ಷಾಂತರ ಎಕರೆ ಭೂಮಿಯನ್ನ ಮಾಡ್ಕೊಂಡಿದ್ದಾರೆ. ಆದ್ರೆ ಮಾದಿಗರಿಗೆ ನಿಮಗೆ ಯಾವುದೇ ವಿಶೇಷವಾದ ಮಾನ್ಯತೆಯನ್ನ ಸ್ವಾತಂತ್ರ್ಯ ಬಂದಾಗಲಿಂದ ಕೊಟ್ಟಿಲ್ವಲ್ಲ ಅಣ್ಣ ಮುನಿಯಪ್ಪಣ್ಣ? ಸ್ವಾತಂತ್ರ್ಯ ಬಂದಾಗಲಿಂದ ಅಲ್ಪಸಂಖ್ಯಾತರಿಗೆ ಒಂದು ವರ್ಗಕ್ಕೆ ಕೊಡುವಂತ ಮಾನ್ಯತೆಯನ್ನ 1% ಪರಿಶಿಷ್ಟ ಜಾತಿಯವ್ರು ಕೊಟ್ಟಿಲ್ವಲ್ಲ? ಕೂತ್ಕೋ. ನಾನು ಕಾಂಗ್ರೆಸ್ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಕೂತ್ಕೋ. ಮಾತ್ರ ಒಳ ಮೀಸಲಾತಿ ಕೊಡ್ಬೇಕಂತೇಳಿ ಪಂಜಾಬ್ ಇರ್ಬೋದು, ಹರಿಯಾಣ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಆಂಧ್ರ ಪ್ರದೇಶ ಇರ್ಬೋದು, ತೆಲಂಗಾಣ ಇರ್ಬೋದು, ತಮಿಳುನಾಡು ಇರ್ಬೋದು, ಕೇರಳ ಇರ್ಬೋದು, ಎಲ್ಲ ರಾಜ್ಯಗಳಲ್ಲಿ ಈ ಕೂಗು, ಈ ಹೋರಾಟ ಇದೆ. ಆದರೂ 74, 75 ವರ್ಷ, 74, 75 ವರ್ಷ ಒಂದು ಕಾನೂನನ್ನ ಆರ್ಟಿಕಲ್ 341 ಅನ್ನ ಅದರ ಮುಂದೆ ಇಟ್ಟು, ಇದು ನಮ್ಮ ಜವಾಬ್ದಾರಲ್ಲಿ ಒಳ ಮೀಸಲಾತಿ ಕೊಡಕ್ಕಾಗೋದಿಲ್ಲ ಅಂತೇಳಿ ಇನ್ಕ್ಲೂಡಿಂಗ್ ನ್ಯಾಯಾಲಯಗಳು, ಇನ್ಕ್ಲೂಡಿಂಗ್ ನ್ಯಾಯಾಧೀಶರು ಯಾರು ಶೋಷಣೆಗೆ ಒಳಗಾಗಿದ್ರು, ಯಾರು ಈ ದೇಶದ ಅಥವಾ ರಾಜ್ಯದ ಸಂಪತ್ತನ್ನ ಅಥವಾ ಸೌಲಭ್ಯನ ಪಡೆಯಕ್ಕಾಗ್ಲಿಲ್ಲ, ಯಾರು ಇವತ್ತಿಗೂ ಅಸ್ಪೃಶ್ಯತೆಯಿಂದ ಸಮಾಜದ ಮಧ್ಯೆ ಮುಖ್ಯವಾಹಿನಿ ಹೋಗಕ್ಕಾಗ್ಲಿಲ್ಲ ಅಂತ ಸಮಾಜದ ಮುಂದೆ ಆರ್ಟಿಕಲ್ 341 ಅನ್ನು ಹೇಳಿ ನಮ್ಮನ್ನ ದಿಕ್ ತಪ್ಪಿಸಿದ್ರು. ಬಹಳ ಚರ್ಚೆ ಮಾಡಬೇಕು, ಮಾಡೋದಲ್ಲ, ನಾನೇನು ಮಾತಾಡೋಕೆ ಹೋದಿಲ್ಲ. ಈಗ ಇಷ್ಟಕ್ಕೆ ಬರೋಣ. ಬಹಳಷ್ಟು ನನಗೆ 5 ನಿಮಿಷ ಕೆಲಸ ಸಮಯ ಕೊಟ್ಟಿದ್ದಾರೆ. ನಾನು ಮುನಪ್ಪನವ್ರಿಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ. Supreme court judgment, Chandrachud judgment August 1 ಕೊಟ್ಟ ನಂತರ ತೆಲಂಗಾಣದ ಮುಖ್ಯಮಂತ್ರಿಗಳು ರೇವಂತ್ ಅವರು ನಾನು ಒಳ ಮೀಸಲಾತಿಯನ್ನು ಜಾರಿ ತರ್ತೇನೆ ತಂದ 3 ದಿನಕ್ಕೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಹೇಳಿದ್ರು. ಇವತ್ತು ಅನೇಕ ಹೋರಾಟ ಮನವಿ ಮಾಡಿದ್ದಾರೆ, ಇವತ್ತು ಹೋರಾಟಗಳು ನಡೀತಾನೆ ಇದೆ. ಆದರೆ ಒಂದು ತಿಂಗಳಿಂದ ಅಲ್ಲ, ನಮ್ಮ ಬೆಳಗಾವಿಯಲ್ಲಿ ಬಂದು ತಾವು ತಿಮ್ಮಾಪುರವರು, ಮಹಾದೇವಪ್ಪನವರು ಕೇವಲ 3 ತಿಂಗಳಲ್ಲಿ ಒಳ ಮೀಸಲಾತಿ ಜಾರಿ ಮಾಡ್ತೀವಿ, ನಾಗಮೋಹನ್ ಆಯೋಗದ ವರದಿಯನ್ನ, ನಾಗಮೋಹನನ್ನ ಮೋಹನ್ ದಾಸ್ ಅವರನ್ನ ಅಪಾಯಿಂಟ್ ಮಾಡ್ತೀವಿ, ವರದಿ ತರಿಸ್ತೀವಿ. ಅದಕ್ಕೆ 1 ತಿಂಗಳು ಡಿಲೇ ಆಯಿತು. ನಾಗಮೋಹನ್ ದಾಸ್ ಅವರು ನೇಮಕ ಆದರು. ನಾಗಮೋಹನ್ ದಾಸ್ 2 ತಿಂಗಳು ನಂತರ ವರದಿಯನ್ನು ಕೊಟ್ಟಿಲ್ಲ, ಟಿಪ್ಪಣಿ ಕೊಟ್ಟರು. ಮಧ್ಯಂತರ ವರದಿ ಅಲ್ಲ, ಒಂದು ಟಿಪ್ಪಣಿ. ಒಳ ಮೀಸಲಾತಿಯನ್ನ ಜಾರಿ ಮಾಡಲಿಕ್ಕೆ ಅನೇಕ ತೊಡಕುಗಳಿದೆ. ಏಕೆ ಏಡಿ ಆದಿ ಆಂಧ್ರ ಸಮಸ್ಯೆ ಪರಿಹಾರ ಮಾಡೋಕ್ಕಾಗಿದೆ ಅಂತೇಳಿ ಜಸ್ಟ್ ಆ ಒಂದು ಟಿಪ್ಪಣಿ ಕೊಡೋದಿಕ್ಕೆ 2 ತಿಂಗಳು. ಈ ರಾಜ್ಯದ ಮುಖ್ಯಮಂತ್ರಿ ಮೇಲೆ ವಿಶ್ವಾಸ ಇದೆ. ತಾವೆಲ್ಲ ನಮ್ಮ ಚಂದ್ರಪ್ಪನವರು ಹೇಳ್ತಾ ಇದ್ದಾರೆ 100% ಮಾಡ್ತೀವಿ ಅಂತಾರೆ. ತಾವು ಹೇಳಿದ್ದೀರಾ ಅನೇಕ ಸಭೆಗಳಲ್ಲಿ, ನಮ್ಮ ಇವರು ಸಭೆಗಳಲ್ಲಿ ಭಾಗವಹಿಸಿದ್ರು ಮಾಸರ ಮುನಿಯಪ್ಪನವರು ಮತ್ತೆ ಮೂರ್ತಿಯವರು ಒಂದೊಂದೇ ಹೇಳಿದ್ದೀರಾ. ಈ ಸರ್ಕಾರ ಯಾವ ಸಮುದಾಯಕ್ಕೆ ಒಳ ಮೀಸಲಾತಿ ಬೇಕು ಅಂತೇಳಿ ಹಾತೊರಿತಾ ಇದ್ದಾರೆ, ಯಾವ ಸಮುದಾಯ ಆತಂಕದಲ್ಲಿದೆ, ಯಾವ ಸಮುದಾಯ ಪ್ರತಿ ಹೋರಾಟದಲ್ಲಿ, ಪ್ರತಿ ಸಭೆಗಳಲ್ಲಿ, ಪ್ರತಿ ಚರ್ಚೆಯಲ್ಲಿ ನಮ್ಮ ಆಕ್ರೋಶವನ್ನ ನಾವು ಹೇಳ್ಕೊಳ್ಳುವಂತ ಸಮಯದಲ್ಲಿ ಒಂದು ವರ್ಗ ಮನಸ್ಸು ಬಿಚ್ಚಿ ಮಾತಾಡ್ತಾ ಇದೆ. ಒಂದು ವರ್ಗ ನಮಗೆ ವಿಶ್ವಾಸ ಬರುವ ರೀತಿಯಲ್ಲಿ ಅವರ ನಡೆ ಇಲ್ಲ. ತಾವೇನು 8 ವರ್ಷಗಳಿಂದ ತಮ್ಮ ಸರ್ಕಾರ ಹಿಂದುಳಿದ ವರ್ಗದ ಆಯೋಗದ ನಮ್ಮ ಕಾಂತರಾಜು ಅವರ ವರದಿ ಬಂದು 8 ವರ್ಷ ಆಯ್ತಲ್ವಾ? ನಮ್ಗೆ ಅನುಮಾನ ಇವತ್ತಿನ ವರದಿ ಮೇಲೆ ನಾಗಮೋಹನ್ ದಾಸ್ ವರದಿ ಕೊಡ್ತಾರೆ, ಜಾರಿ ಮಾಡ್ತಾರೆ ಅಂತಲ್ಲ. 8 ವರ್ಷಗಳು ತಮ್ಮದೇ ಸರ್ಕಾರ, ಬಹುಮತದ ಸರ್ಕಾರ ಒಂದು ವರದಿಯನ್ನ ನಾನು ಯಾವೊಂದು ಕೇಳೋದು, ನಾಳೆ ಮಂಡಿಸ್ತೀವಿ. ಯಾರು ಹೇಳೋದು? ನಾನು ಹೇಳೋದು, ಈ ರಾಜ್ಯದ ಮುಖ್ಯಮಂತ್ರಿ. ಯಾವ ನನಗಡ್ಡ ಕಾಂತರಾಜು ವರದಿ ಮಂಡನೆ ಮಾಡೇ ತೀರ್ತೀನಿ, ಜಾರಿ ಮಾಡೇ ತೀರ್ತೀನಿ. 4-5 ವರ್ಷಗಳಿಂದ ಹೇಳ್ತಾ ಇದ್ದಾರೆ, 8 ವರ್ಷಗಳಿಂದ. ಒಂದು ಪದ, ಒಂದು ವರ್ಗ ಒಂದು ವರ್ಗ ಒಪ್ಪೋದಿಲ್ಲ ಅಂದಾಗ, ಒಂದು ವರ್ಗ ಒಪ್ಪೋದಿಲ್ಲ ಅಂದಾಗ ಇಡೀ ಕಾಂತರಾಜ್ ವರದಿಯನ್ನ ಮನ್ನಣೆ ಮಾಡೋದಕ್ಕೆ ಒಂದು ಬಹುಮತದ ಸರ್ಕಾರ ಆಗ್ಲಿಲ್ಲ. ನಾಳೆ ನಾಗಮೋಹನ್ ದಾಸ್ ಅವರ ವರದಿಯ ಬಂದ ನಂತರ, ಎಂಪೆರಿಕಲ್ ಡೇಟಾ ಬಂದ ನಂತರ ಯಾವ ಸಮುದಾಯ ನಮ್ಮನ್ನ ಆಗ್ರಹಪೂರ್ವಕವಾಗಿ ವಿರೋಧ ಮಾಡ್ತಾ ಇದೆ. ಮಂತ್ರಿಗಳಾಗಿ ಅವರು ವೇದಿಕೆಯಲ್ಲಿ ಹೇಳ್ತಾರೆ ಅಷ್ಟೇ, ನೇರವಾಗಿ ಹೇಳ್ತೇನೆ. ಅವ್ರ ಮನೆಯಲ್ಲಿ ಏನ್ ಹೇಳಿದ್ದಾರೆ ನಂಗೆ ಗೊತ್ತಿದೆ. ಕಾರ್ಯಕರ್ತರ ಜೊತೆ ಚರ್ಚೆ ಮಾಡೋದು ಏನೇನು ಮಾತಾಡಿದೆ ಅಂತ ನನಗೂ ರಿಪೋರ್ಟ್ ಇದೆ, ನೀವು ವಿಡಿಯೋ ತರಿಸ್ಬೇಕಷ್ಟೇ ನಾನು. ಆದರೆ ನಾಗಮೋಹನ್ ದಾಸ್ ವರದಿ ಬಂದ ನಂತರ ಒಂದು ಅಪಸ್ವರ ಬಂದ್ರೆ ಇನ್ನು ಎಷ್ಟು ತಿಂಗಳು ಹೋಗ್ಬೋದು, ವರ್ಷ ಹೋಗ್ಬೋದು ಅಂತ ಅನುಮಾನ. ಅಷ್ಟು ಬಿಟ್ಟರೆ ನಿಮ್ಮ ಮೇಲೆ ನಂಬಿಕೆ ಇಲ್ಲ ಅಂತಲ್ಲ. ಅಲ್ಲ, ಹೇಳ್ಬಾರ್ದು, ನಮ್ಮ ನಾಯಕರಿದ್ದಾರೆ ಅವರು. ಒಂದ್ಸಾರಿ ಈ ರಾಜ್ಯದ ಮಂತ್ರಿಗಳ ಮನೆ ಮುಂದೆ ಹೋರಾಟ ಮಾಡೋಣ, ಧಿಕ್ಕಾರ ಮಾಡೋಣ, ಶಾಸಕ ದಂಡಿ ಮಾಡೋಣ, ಅದಕ್ಕೆ ನಮ್ಮ ಬೆಂಬಲ ಇದೆ, ಅದಕ್ಕೆ ತೃಪ್ತಿ ಇದೆ. ಆದರೆ ಯಾವ ಒಂದು ಸಮಾಜದಿಂದ ಅಧಿಕಾರಕ್ಕೆ ಬಂದಿದೆ ಅಂತ ಹೇಳ್ಕೊಂತಾರಲ್ಲ, ಆ ಸಮಾಜನ ವಿರೋಧ ಮಾಡದಾಗ, ಆ ಸಮಾಜ ಅಪಸ್ವರ ಬಂದಾಗ ಇವತ್ತೇನು ನಾಮಕೆ ವಾಸ್ತ ಹೋರಾಟ ಮಾಡ್ತಾ ಇದ್ದೀವಲ್ಲ, ಅಲ್ಲ ಮಾಡ್ತಾ ಇಲ್ಲ ನಾನು. ಯಾಕಂದ್ರೆ ಅವಾಗ ಅನ್ಸ್ಬಿಟ್ಟಿದೆ, ಸರ್ಕಾರಕ್ಕೆ ಅನ್ಸ್ಬಿಟ್ಟಿದೆ, ಇವನ್ ಯಾವ 10,000 ಬರ್ತಾನೆ, 20,000 ಬರ್ತಾನೆ, 1 ಲಕ್ಷ ಮಾಡ್ದಕ್ಕೆ ನಮ್ಮ ಹುಬ್ಳಿಯಲ್ಲಿ ನಾವೇ ನಮ್ಮನ್ನ ಏನು ಮಾಡ್ಕೊಳಕ್ ಆಗ್ಲಿಲ್ಲ. 1 ಲಕ್ಷ ಜನ ಹೋರಾಟ ಮಾಡಿದಾಗ್ಲೂ ನಮ್ಮನ್ನ ಯಾರು ಏನಾರು ಮಾಡಕ್ಕಾಗಕ್ಕಾಗ್ಲಿ ಬಂದ್ಬಿಟ್ಲಿ, ಇವ್ರು ಯಾವ 10,000 ಜನ? ನಿಮ್ಮ ಹೋರಾಟದ ಕಾರ್ಯಚಟುವಟಿಕೆ, ನಿಮ್ಮ ಯೋಚನೆಗಳೇನು? ಬಂದಿದ್ದೀರ, ಇವತ್ತು ತೀರ್ಮಾನ ಮಾಡ್ಬೇಕು. ಕೆ ಎಚ್ ಮುನಿಯಪ್ಪ ಬಂದಿರಂತೆ, ಕಾರಜೋಳ ಬಂದಿದ್ದಾರಂತೆ, ರಮೇಶ್ ಜಿಗಜಿಣಗಿ ಬಂದಿದ್ದಾರಂತೆ, ಸ್ವಾಮೀಜಿಗಳಿರ್ತಾರೆ, ನಾರಾಯಣ ಸ್ವಾಮಿನ ಒಬ್ಬ ಇರ್ತಾನೆ. ಇದಾದರೆ ಮುಂದಿನ ನಮ್ಮ ಕಾರ್ಯಚಟುವಟಿಕೆ ಯಾವ ರೀತಿ ಇರಬೇಕು, ಮಾದಿಗರ ಹೋರಾಟ ಯಾವ ರೀತಿ ಇರಬೇಕು, ಮಾದಿಗ ಹೋರಾಟ ಮಾಡ್ಬೇಕಾ ಬೇಡವಾ? ಇವತ್ತು ಇಡೀ ಸಮಾಜ, ಸರ್ಕಾರ, ಮಾಧ್ಯಮವನ್ನು ಒಳಗೊಂಡಂತೆ ಒಂದು ವರ್ಗ ಒಳ ಮೀಸಲಾತಿ ಜಾರಿ ಆಗೋದಕ್ಕೆ ಬಿಡಲ್ಲ. ಮಾಧ್ಯಮದ ಮುಂದೆ ಮಾತ್ರ, ಹೃದಯದಲ್ಲಿ ಇಲ್ಲ. ಭವಿಷ್ಯದ ನಮ್ಮ ಹೋರಾಟಗಳು, ನಮ್ಮ ಸಂಘಟನೆ, ನಮ್ಮ ಚಿಂತನೆ, ನಮ್ಮ ಹೋರಾಟಗಾರರು ಮತ್ತೆ ನಮ್ಮ ಯಾವ ಮಾದಿಗ ಸಮುದಾಯದ ಬಂಧುಗಳು ಈ ಸಾಮಾಜಿಕ ಭವಿಷ್ಯದ ಪೀಳಿಗೆಗೆ ನಾವು ನ್ಯಾಯವನ್ನು ಕೊಡಿಸಬೇಕು. ನಮ್ಮ ಜೀವನವನ್ನು ತ್ಯಾಗ ಮಾಡಿ ಆದ್ರೂ ಕೊಡಿಸ್ಬೇಕಂತೇಳಿ 500 ಕಿಲೋಮೀಟರ್, 1000 ಕಿಲೋಮೀಟರ್ ಬಂದಿದ್ದೀರ. ಇದು ತೋರ್ಪಡೆ ಆಗಬಾರದು ಅನ್ನೋದಕ್ಕೆ ನಮ್ಮ ಮನವಿ. ವೇದಿಕೆಗೆ ಬರೋದು, ಮೈಕಲ್ಲಿ ಮಾತಾಡೋದು, ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಳ್ಳೋದು, ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದು ಬಹಳ ಲೀಡರ್ಗಳು. ಅವ್ನು ಹೋರಾಟಕ್ಕೆ ಬಂದ ಮುಖಾನೇ ಇರೋದಿಲ್ಲ. ಎರಡು, ಮಾಧವ ಚೆನ್ನಯ್ಯ ಸೇವಾ ಸಮಿತಿಯ ಮುಖಾಂತರ ಇಡೀ ಸಮಾಜದ ಬಂಧುಗಳನ್ನ ಸೇವಾ ಕಾರ್ಯಗಳನ್ನು ಹಮ್ಮಿಕೊಳ್ತಾ ಮಾದಿಗರ ಹೃದಯವನ್ನು ಯಾವ ರೀತಿ ತಲುಪಿಸಬೇಕು, ಸಂಬಂಧಗಳನ್ನು ಯಾವ ರೀತಿ ಗಟ್ಟಿ ಮಾಡ್ಕೊಬೇಕು, ಕಾರ್ಯಕ್ರಮಗಳು ಏನನ್ನ ರೂಪಿಸ್ಕೋಬೇಕು ಅನ್ನೋದು ತೀರ್ಮಾನ ತಮ್ಮ ಇಲ್ಲಿಂದ ಹೋದ್ಮೇಲೆ ತಮ್ಮ ತಮ್ಮ ಜಿಲ್ಲೆಗಳಲ್ಲಿ, ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಆಗ್ಬೇಕು ಅಂತ. ಕಾರಣ, ಈ ರಾಜ್ಯದಲ್ಲಿ ಮೇಲ್ವರ್ಗದವರು ಹೇಳಿದಂತೆ ಮಂತ್ರಿಗಳಾಗ್ತಾರೆ, ಸ್ವಾಮೀಜಿಗಳು ಹೇಳಿದಂತೆ ಮಂತ್ರಿಗಳಾಗ್ತಾರೆ. ನೀವು ನಿಮ್ಮ ಮನೆಯ ಮಾಧವ ಚೆನ್ನಯ್ಯ ಸ್ವಾಮೀಜಿಗೆ ಶಿಕ್ಷಣ ಕೊಡಬೇಕಾದರೆ ನೀವು ನಿಮ್ಮ ನಿಮ್ಮ ಭಾಗದಲ್ಲಿ ಶಕ್ತಿವಂತರು, ಸಮಾಜದ ಮನೆಯ ನಾಯಕರು, ಸಮಾಜವನ್ನ ಮುನ್ನಡೆಯುವಂತ ನಾಯಕತ್ವವನ್ನು ಪಡ್ಕೊಂಡ್ರೆ ಮಾತ್ರ ಈ ರಾಜ್ಯಕ್ಕೆ ಒಂದು ಶಕ್ತಿ ಬರ್ತದೆ. ಆ ಕಾಲಘಟ್ಟ ಬಂದಾಗ ಸ್ವಾಮೀಜಿಗಳ ಮಾತು ಸರ್ಕಾರಗಳು ಮಠದ ಬಾಗಿಲಿಗೆ ಬರ್ತದೆ. ಆ ದಿಕ್ಕಲ್ಲಿ ಈ ಸೇವಾ ಟ್ರಸ್ಟ್ ಅನ್ನು ಯಾವ ರೀತಿ ಮಾಡಬೇಕು ಅಂತ ತೀರ್ಮಾನ ದಯವಿಟ್ಟು ಮಾಡ್ಬೇಕಂತ ಪ್ರಾರ್ಥನೆ ಮಾಡ್ತಾ, ಮತ್ತೆ ಇನ್ನೊಂದು ಆಗ್ತಾ ಇದೆ, ಯಾರು ನಾಗಮೋಹನ್ ಸಭೆ ಎಲ್ಲ ಆಗ್ಬಿಡುತ್ತೆ. ನಾನು ಬಹಳಷ್ಟು ಓಡಾಡ್ತಾ ಇದ್ದೇನೆ ಸರ್.
49 ಜಾತಿ, 100ಕ್ಕೆ 25% ಜಾತಿ ಎಲ್ಲಿದೆ ಮಾದಿಗ ಅಂತ ಐಡೆಂಟಿಟಿ ಮಾಡೋಕ್ಕಾಗ ಹುಡ್ಕಕ್ಕಾಗೋದಿಲ್ಲ. ನೀವೇನೋ ಸಾಫ್ಟ್ವೇರ್ ಮಾಡ್ತೀರಿ, ಸಾಫ್ಟ್ವೇರ್ ಇಂದ ಪಬ್ಲಿಸಿಟಿ ಮಾಡ್ತೀರಿ, ಟಿವಿ ಮಾಡ್ತೀರಿ, ಮೀಡಿಯಾ ಮಾಡ್ತೀರಿ. ಆದರೆ ಅನೇಕರು ಇಲ್ಲಿ ಕೆಲವು ಜಾತಿಗಳನ್ನು ಓದೋದು ಓದ್ತೀನಿ. ಏಕೆ ಹೇಳಿ ಅವರೇ, ಏಕೆ ಅಂತ ಬರೀರಿ. ಹೋಮೋಜಿನಿಯಸ್ ಅನ್ನ ಕ್ರೋಢೀಕರಣ ಮಾಡುವ ಸಮಯದಲ್ಲಿ ಏಕೆ will consider, ಏಕೆ AD will consider homogeneous ಪಟ್ಟಿ ಮಾಡುವ ಸಮಯದಲ್ಲಿ ಆ ಪಟ್ಟಿ ಬರ್ತದೆ ನೀವು. ಆದರೆ ಯಾವ ವರ್ಗ ಏಕೆ ಒಂದು ಪದವನ್ನ ನಮ್ದು ಅಂತ ಡಿಕ್ಲೇರ್ ಮಾಡ್ಕೊಂಡಿದ್ದಾರಲ್ಲ, ದಕ್ಷಿಣ ಭಾರತ ಯಾವ ಬಹುತೇಕ ಆಡಳಿತ ಮಾಡೋರು ನಿಮ್ಮ ಉತ್ತರ ಕರ್ನಾಟಕದವರಲ್ಲ, ಈ ರಾಜ್ಯವನ್ನು ಆಡಳಿತ ಮಾಡೋರು ಉತ್ತರ ಕರ್ನಾಟಕದವರಲ್ಲ, ದಕ್ಷಿಣ ಕನ್ನಡದವರು. ದಕ್ಷಿಣ ಕನ್ನಡ ಪ್ರಭಾವಿ ಶಕ್ತಿ ಸರ್ಕಾರವನ್ನು ನಡೆಸ್ತಾ ಇರ್ತಕ್ಕಂಥ ಒಂದು ವರ್ಗ ಏಕೆಂದ್ರೆ ನಾವು ರೀ, ಆದ್ರೆ ನಾವು ಏಕೆ ಅಂತ ಉತ್ತರ ಕರ್ನಾಟಕದ ಏಕೆ ಅಂತ ನಮ್ದೊಂದು ಕಾರಣ ತಾಕಿಲ್ಲ, ನಾವೇಕೆ? ಈ ವ್ಯತ್ಯಾಸವನ್ನ ಸರಿ ಮಾಡಲಿಕ್ಕೆ ಕಡ್ಡಾಯವಾಗಿ ಹಳೆ ಮೈಸೂರಿನ ಜಿಲ್ಲೆಗಳು ಬೆಂಗಳೂರನ್ನ ಒಳಗೊಂಡಂತೆ, ಬೆಂಗಳೂರಿನಲ್ಲಿ ನಾನು ನಾಲ್ಕೈದು ಕಡೆ ಪೌರ ಕಾರ್ಮಿಕ ಮನೆಗೆ ಹೋಗಿದ್ದೀನಿ. మీ జాతి ఏమబ్బా? ಅದೇ మేము ಪೌರ ಕಾರ್ಮಿಕರ ನಾವು. ಏಯ್, ನೀವು ಎಲ್ಲಿಂದ ಬಂದು? ನಿಮ್ಮ ಮೂಲ ಜಾತಿ ಯಾವುದು? ನಿಮ್ಮ ತಂದೆ ತಾಯಿಯ ಮೂಲ ಜಾತಿಯನ್ನು ಹೆಸರು మేము అనంతపురం వాళ్ళు, మేము ప్రకాశం ಜಿಲ್ಲೆ వాళ్ళు. ಏ, ಅಲ್ಲಿ ಏನ್ರಿ ಬರ್ಸ್ತೀರಾ? ಮಾದಿಗ ಅಂತ ಬರ್ಸ್ತೀರಾ, ಪೌರ ಕಾರ್ಮಿಕ ಅಂತ ಬರ್ಸ್ತೀರಾ? లేదన్న ಏಕೆ ಅಂತ ಸ್ವಾಮಿ, ಏಕೆ ಜಾತೊಳ್ಳೆ? ಈ ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೆ ಮಾದಿಗ ಸೇವಾ ಟ್ರಸ್ಟ್ನ ಕಾರ್ಯಕರ್ತರ ಜವಾಬ್ದಾರಿ ಏನು? ಮಾದಿಗ ಹೋರಾಟಗಾರರ ಭವಿಷ್ಯದ ರೂಪರೇಷೆಗಳೇನು? ಈ 2 ತಿಂಗಳು ನಮಗೆ ಅಗ್ನಿ ಪರೀಕ್ಷೆ. ಏನೋ ಮಾತಾಡ್ಬೋದು, ಅಗ್ನಿ ಪರೀಕ್ಷೆ 2 ತಿಂಗಳು ನಮಗೆ. ಅನೇಕ ಜಾತಿಗಳಿಗಾಗಲೇ ಲೆಟರ್ ಕೊಟ್ಟಿದ್ದಾರೆ, ಏಯ್ ನಮ್ಮ ಜಾತಿಯನ್ನ ಮಾದಿಗ ಅಂತ ಬರ್ಸಕ್ಕಾಗಲ್ಲ, ಏನ ಚಮ್ಮಾರನ ಚಲ್ಕನ ಚರ್ಮಕಾರ ಅಂತ ಬರ್ಸು ಅಂತ. ನೀ ಬರ್ಸ, ಚರ್ಮಕಾರ ಪಟ್ಟಿಯಲ್ಲಿದ್ದ ಬರ್ಸು, ಹೋಮೋಜಿನಿಯಸ್ ಬಂದಾಗ ಆ ಪಟ್ಟಿ ಬರ್ತದೆ. ಆದರೆ ಯಾರು ಅಧಿಕಾರಿಗಳು, ಅಧಿಕಾರಿ ವರ್ಗ, ಬಾಡಿಗೆ ಮನೆಯಲ್ಲಿರುವವರು ಆಧಾರ್ ಕಾರ್ಡ್ ಅನ್ನು ಹೆಂಗ್ ಲಿಂಕ್ ಮಾಡಬೇಕು, ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಬೇಕು ಒತ್ತಾಯ ಆಗ್ಬೇಕು ಸರ್ಕಾರದಲ್ಲಿ. ತಾವು ನೋಟಿಫಿಕೇಶನ್ ಕೊಡುವಾಗ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಬೇಕು. ಅನೇಕ ಅಧಿಕಾರಿಗಳು ಆ ಜಾತಿ ಹೆಸರು ಬರೀತಾರೆ.
ಆಧಾರ್ ಕಾರ್ಡ್ ಲಿಂಕ್ ಆಗಿ ಆ ಪಟ್ಟಿಯಲ್ಲಿದ್ದರೆ ಮಾತ್ರ ಮಾದಿಗರ ಮೀಸಲಾತಿ ಬರ್ತದೆ ಅಂತ ಗೊತ್ತಾಗಬೇಕು ಈ ಅಧಿಕಾರಿಗಳಿಗೆ. ಅದ ನನ್ನ ಅನಿಸಿಕೆ ರೀ, it's not order. ಇದಕ್ಕೆ ಯಾವ್ಯಾವ ಭಾಗದಲ್ಲಿ ಸಮಸ್ಯೆ ಇದೆ, ಯಾವ ಜಿಲ್ಲೆಯ ಸಮಸ್ಯೆ ಇದೆ, ಅಲ್ಲಿಗೆ ತಂಡಗಳನ್ನ ರಚನೆ ಮಾಡಿಕೊಂಡು ಅಥವಾ ಪ್ರತಿ ಆ ವ್ಯತ್ಯಾಸ ಇರ್ತಕ್ಕಂಥ ನಮ್ಮ ಸಮುದಾಯದ ಬಂಧುಗಳ ಕೇರಿಗಳ ಬಡಾವಣೆಗಳ ಮುಂದೆ ಒಂದು ಬ್ಯಾನರ್ ಅನ್ನ, ನಾವು ಮಾದಿಗರು, ನಾವು ಏಕೆ ಉಪಜಾತಿ ಮಾದಿಗ, ಏಕೆ ಉಪಜಾತಿ ಮಾದಿಗ, ಇನ್ನು 49 ಜಾತಿಗಳನ್ನ ಈ ರೀತಿ ಆ ಸಮುದಾಯದ ನಮ್ಮ ಉಪಜಾತಿಗಳನ್ನ ಕನ್ವಿನ್ಸ್ ಮಾಡುವಂತ ಕಾರ್ಯವೈಖರಿಯನ್ನ, ಕಾರ್ಯಚಟುವಟಿಕೆಗಳನ್ನ ಈ ಕಾರ್ಯಕ್ರಮ ಮುಖಾಂತರ ಪ್ರಾರಂಭ ಆಗಬಹುದಾ? ಅಲ್ಲ, ಮಾಡದೆ ಹೋದ್ರೆ ನೀವೆಲ್ಲ ಸೋಷಿಯಲ್ ಮೀಡಿಯಾಕ್ಕೆ ನಾಯಕರು, ಸಮಾಜಕ್ಕೆ ನಾಯಕರಲ್ಲ. ಈ ದಿಕ್ಕಿನಲ್ಲಿ ಗಂಭೀರವಾಗಿ ಪರಿಗಣಿಸಬೇಕು. ಈ ದಿಕ್ಕಿನಲ್ಲಿ ನಾವು ಒಂದ್ ಕಡೆ ಕೂತ್ಕೊಂಡು ಎಲ್ಲ ರಾಜಕಾರಣ ಬಿಟ್ಟು ಯಾವ ಜಿಲ್ಲೆಗಳಲ್ಲಿ ಯಾವ ಕ್ಷೇತ್ರಗಳಲ್ಲಿ ವ್ಯತ್ಯಾಸ ಇದೆ, ಅಲ್ಲಿ ಯಾವ ರೀತಿ ಜಾಗೃತಿಗಳನ್ನ ಮಾಧ್ಯಮದಿಂದ ಮೂಡಿಸ್ಬೇಕಾ, ಪ್ರಿಂಟ್ ಮೀಡಿಯಾದಿಂದ ಮಾಡ್ಬೇಕಾ, ಅಥವಾ ಸೋಷಿಯಲ್ ಮೀಡಿಯಾದಿಂದ ಮಾಡ್ಬೇಕಾ, ಅಥವಾ ಬ್ಯಾನರ್ಗಳು ಹಾಕ್ಸ್ಬೇಕಾ? ಇದು ನಾವೆಲ್ಲ ವೇದಿಕೆ ಮೇಲೆ ಇದ್ದೀರಾ, ನಾವೊಂದು ಸಭೆ ಆಗ್ಬೇಕಂತ ನನ್ನ ಅಪೇಕ್ಷೆ ಸರ್. ಆಗ್ಬೇಕು. ಪ್ರತಿ ಮೂಲೆ ಮೂಲೆಯಲ್ಲಿ 2 ತಿಂಗಳು ನಮ್ಮೊಬ್ಬೊಬ್ರು ಹೇಳ್ತಾರೆ, ನಮ್ಮ ನಾಯಕ ಬಹಳಷ್ಟು, ನಮ್ಮ ವಾದಿರಾಜ್ ಅವರು ನಮ್ಮ ಜೊತೆಯಲ್ಲಿ ಬಹಳ ಇಷ್ಟೊತ್ತು ಜಗಳ ಆಡ್ಕೊಂಡೇ ಬಂದಿದ್ದೀವಿ. ಆದ್ರೆ ಜಗಳ ವಿಚಾರಕ್ಕೆ ಅದು ಅವರು ನಮ್ಮನ್ನ ಮಕ್ಕಳಿಗಿಂತ ಬಹಳ ಪ್ರೀತಿಯಿಂದ ನೋಡ್ತಾ ಇದ್ದಾರೆ. ಅನೇಕ ಜಗಳ ಆಡೋದು ನಮ್ಮ ವಿಚಾರಕ್ಕೆ, ವ್ಯಕ್ತಿಗಲ್ಲ. ನಾವು ವ್ಯಕ್ತಿಯಲ್ಲಿರ್ತಕ್ಕ ಅನೇಕ ಸಂಸ್ಕಾರದ ಗುಣಗಳಿಗೆ ನಾನು ಸಲಾಮಿದ್ದೀನಿ. ಬಹಳ ಒತ್ತಾಯಪೂರ್ವಕವಾಗಿ ನಿಮ್ಮ ಸಮಾಜ ನ್ಯಾಯ ಪಡೆಯಲೇಬೇಕು, ಅದಕ್ಕೆ ಹೋರಾಟ ಸಿದ್ಧ ಆಗ್ಬೇಕಂತೇಳಿ. ಆ ಅಪಸ್ವರ ಬಂದರೆ ಸರಿಯಾಗಿ ಇಂಪೆರಿಕಲ್ ಡೇಟಾ ಬಂದಿಲ್ಲ ಅಂದ್ರೆ ನಿಜವಾದ ಮಾದಿಗರ ತಾಯಿಗೆ ಹುಟ್ಟಿರ್ತಕ್ಕಂಥ ಯಾವುದೇ ಮಾದಿಗ ಮನೆಯಲ್ಲಿ ಇರಬಾರ್ದು. ನನ್ನ ಮದುವೆಗೆ ಕಾರ್ಡ್ ಕೊಡೋ ಬಹಳಷ್ಟು ಜನ ಹೇಳ್ತಾರೆ, ಇನ್ಮೇಲೆ ನನಗೆ ಜೈಲ್ಗೆ ಹೋಗೋರು ಮಾತ್ರ ನನ್ನ ಸಣ್ಣ ಜೊತೆಲಿ ಇಟ್ಕೊಂಡು ಫೋನ್ ಮಾಡ್ರಿ ಅಲ್ವಾ ಮುನಿಯಪ್ಪನವರೇ? ನನ್ನೇ ಅಡ್ಡ ಹಾಕೋದು ಮೂರ್ತಿಯವರು ಮುನಿಯಪ್ಪನವರು. ನಾನು ತೀರ್ಮಾನ ಮಾಡ್ಬಿಟ್ಟಿದ್ದೆ, ಎಲ್ಲದಕ್ಕೂ ರೆಡಿ, ನಾನು ಮಾತಲ್ಲಿ ಸುಮ್ಮನೆ ಇರೋದಿಲ್ಲ. ತೀರ್ಮಾನ ಮಾಡಿ ಪಟ್ಟಿನೂ ಮಾಡ್ಬಿಟ್ಟಿದೆ, ಯಾವನ್ಗೂ ಪಾಠ ಕಲ್ಸೋಣ ಅಂತೇಳಿ. ಆದರೆ ಭವಿಷ್ಯದ ದಿನಗಳಲ್ಲಿ ಮಾದಿಗರು ಅಪಸ್ವರಗಳು ಪ್ರಾರಂಭ ಆದರೆ ಆಗುವಂತ ಲಕ್ಷಣಗಳಿದೆ. ಆ ದಿಕ್ಕಿನಲ್ಲಿ ಇದಾದ ನಂತರ ಯಾವ ಯಾವ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಸಭೆಗಳಾಗಬೇಕು, ನಮ್ಮ ಒತ್ತಾಯ ಇರ್ಬೇಕಲ್ವೇ?
15 ದಿನ ಆಯಿತು. ವಿಶ್ವ ಆಯ್ತೇನಣ್ಣ? 15 ದಿನ ನೋಟಿಫಿಕೇಶನ್ ಯಾವ ರೀತಿ ಮಾಡಬೇಕು, ಸರ್ವೆ ಏನೇನು ಮಾಡಬೇಕು ಏನಂತ ಇನ್ನೂ not till today there is no any notification. ಹಾಗಾದ್ರೆ ಅರ್ಹತೆ ಏನು? ಅಲ್ಲ, ಇದು ಗಂಭೀರವಾಗಿ ಬಹಳ ಮಾಹಿತಿ ಬುದ್ಧಿವಂತಿದ್ದೀರಾ, ಶಕ್ತಿವಂತಿದ್ದೀರಾ, ನೀವೆಲ್ಲ ಈ ಬಗ್ಗೆ ಚರ್ಚೆಯನ್ನ ಮಾಡಬೇಕು. ಭವಿಷ್ಯದಲ್ಲಿ ಈ ತಿಂಗಳಲ್ಲೇ ಅದ್ ಮಾಡ್ಬೋದು, ನಮ್ಮ ಮನೆಗೆ ತಂದು ಕೊಡ್ಬೋದು ಒಳ ಮೀಸಲಾತಿ ಆದೇಶವನ್ನು. ಆದರೆ ನಾನು ಕಾತರದಿಂದ ತೊಡೆ ತಟ್ಟಿ ನಿಂತಿದ್ದೀನಿ ವಿಧಾನಸೌಧ ಮುಂದೆ, ನಮಗೆ ಒಳ ಮೀಸಲಾತಿ ಬೇಕಂತೇಳಿ ಪ್ರತಿ ಮಾದಿಗ ಮನೆಯಿಂದ ಈಚೆಗೆ ಬಂದಿದ್ದಾರೆ, ಬರ್ತಾನೆ ಅಂತೇಳಿ ನಮ್ಮೆಲ್ಲ ಮಾದಿಗರು ಜಾಗೃತಿಯಿಂದ ಇರುವ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಈ ದಿಕ್ಕಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಸಭೆಗಳನ್ನು ಮಾಡುವಾಗ ಪಕ್ಷಾತೀತವಾಗಿ ಮಂತ್ರಿಗಳು ಬರೋಕ್ಕಾಗಲ್ಲ, ಅವ್ರೇನು ಅನ್ಕೊಳಕ್ ಹೋಗ್ಬಾರ್ದು, ಮಂತ್ರಿಗಳಾಗೆಲ್ಲ ಭಾಗವಹಿಸಕ್ ಮಾಡಬಾರ್ದು. ಅದ್ರ ಬಗ್ಗೆ ನಾವು ಯಾರೋ ಅಬ್ಜೆಕ್ಷನ್ ಮಾಡೋದಿಲ್ಲ. ಉಳಿದಂತೆ ಎಲ್ಲ ಮಹಾನಾಯಕರು ಅಂತ ಸಭೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ರೂಪಿಸೋಣ. ಈ ದಿಕ್ಕಲ್ಲೆಲ್ಲ ಜಾಗೃತರಾಗೋಣ. ನನಗೆ ನಿಜವಾಗ್ಲೂ ಪ್ರತಿಯೊಬ್ಬರು ಸಮವಸ್ತ್ರದ ಮುಖಾಂತರ ಈ ಒಂದು ಮಠದ ಶಕ್ತಿಯನ್ನು ತುಂಬಿದ್ದೀರಾ, ಅದಕ್ಕೆಲ್ಲ ತಮ್ಮ ಪಾದಗಳಿಗೆ 100 ಸಲ ನಮಸ್ಕಾರ ಆಗ್ತದೆ. ಮತ್ತೆ ಈ ಒಂದು ಸಂಘಟನಾ ಶಕ್ತಿ ಮೊದಲು ದಾಂಡೇಲಿಯಲ್ಲಿ 50 ಜನ 60 ಜನ, ಇವತ್ತು 500ಕ್ಕೆ ಹೆಚ್ಚು. ನೆಕ್ಸ್ಟ್ ಸಭೆ ಎಲ್ಲಿ ಅಂತ ತೀರ್ಮಾನ ಬೇಕು, ಇದನ್ನ ಮುಂದುವರಿಸಬೇಕು. ಕೆಲವೇ ಒಂದು ವರ್ಷ 2 ವರ್ಷದಲ್ಲಿ ಒಂದು ಶಕ್ತಿವಂತ ಮಾದಿಗರ ಮಠದ ಒಂದು ಸಮಾಜದ ಜಾಗೃತಿ ಸೇವಾ ಸಮಿತಿ ಈ ರಾಜ್ಯದಲ್ಲಿ ಇದೆ ಅಂತ ತೋರ್ಸೋದಕ್ಕೆ ತಾವೆಲ್ಲ ಪಣೆ ಕೊಡ್ಬೇಕಂತ ಪ್ರಾರ್ಥನೆ ಮಾಡಿ ಮತ್ತೊಮ್ಮೆ ತಮ್ಮೆಲ್ಲ ಒಂದ್ಸಲ ಮಾತು ಮುಗಿಸ್ತೇನೆ. ಜೈ ಹಿಂದ್.